ಏಯ್, ಬಿಡ್ತಾ ಇನ್ನೂ ಇಲ್ಲ.
ಏಯ್ ತಿಕ್ಲ, ಇನ್ನೂ ಇಂಟರ್ವಲ್ಲೇ ಬಿಟ್ಟಿಲ್ಲ.
ಒಳಗೆ ಕೇಳ್ಕೊಂಡ್ರೆ ಬಾ ಹೋಗು. ಅಣ್ಣ ಇಲ್ಲೇ ಬರ್ತಾರೇನೋ, ಅದಾರೇನೋ ದುನಿಯಾ ವಿಜಯ್ ಇಲ್ಲಿ. ನೋಡ್ಕೊಂಡು.
ಯೂತ್ಗೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, ಡ್ರಗ್ಸ್ ಬಗ್ಗೆ ಒಳ್ಳೆ ಮಾಹಿತಿ ಕೊಟ್ಟಿದ್ದಾರೆ. ಇವತ್ತಿನ ಯುವ ಪೀಳಿಗೆ ಎಲ್ಲಿ ಡ್ರಗ್ಸ್ಗೆ ಬಲಿಯಾಗಿ ತನ್ನ ಜೀವನ ಹಾಳು ಮಾಡ್ಕೊಳ್ಳೋ ಬಗ್ಗೆ ಒಳ್ಳೆ ಮಾಹಿತಿ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಮೂವಿ.
ಸೂಪರ್ ಆಗೈತೆ ಪಿಕ್ಚರ್, 100 ಡೇಸ್ ಗ್ಯಾರಂಟಿ.
ಮನೆ ಎಲ್ಲ ಹಾಳಾಗ್ಬಿಡುತ್ತೆ. ಇದರಿಂದ ಸತರ್ಕ ಆಗಿರ್ಬೇಕು. ಮನೆಯಲ್ಲಿ ದೊಡ್ಡವರಿದ್ದವರು ಮಕ್ಕಳಿಗೆಲ್ಲ ಕರೆಕ್ಟಾಗಿ ನೋಡ್ಕೋಬೇಕು ಅಷ್ಟೇ.
ಆ ಪಿಕ್ಚರ್ ತುಂಬಾ ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು, ತುಂಬಾ ಒಳ್ಳೆ ಮೆಸೇಜ್ ಸಿಗುತ್ತೆ. ಎಲ್ಲರೂ ನೋಡ್ಬೋದು, ತುಂಬಾ ಒಳ್ಳೆ ಮೆಸೇಜ್ ಸಿಗುತ್ತೆ. ದುನಿಯಾ ಆಕ್ಟಿಂಗ್ ತುಂಬಾ ಇಷ್ಟ ಆಯ್ತು ನಂಗೆ.
ಫಿಲಮ್ ಕಾಯಿ ಹೆಣ್ಮಕ್ಳೊಳಗೆ ಡ್ರಿಂಕ್ಸ್ ಮಾಡೋ ಹೆಂಗೆ ಕಾಯಿ ಹೆಣ್ಮಕ್ಳಿಗೆ ಫಿಲಮ್ ಸೂಪರು, ಎಲ್ಲ ಚೆನ್ನಾಗಿದೆ. ತಾಯಿ ಸೆಂಟಿಮೆಂಟು ಎಲ್ಲ ಚೆನ್ನಾಗಿದೆ.
ತೆಗ್ದಿರೋದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಗಾಂಜಾ ಇದು ಎಲ್ಲ ತೆಗ್ದಿದ್ದಾರೆ. ವಿಜಯ್ ಡೈರೆಕ್ಷನ್ ಸಖತ್ತಾಗಿ ಮಾಡಿದ್ದಾರೆ. ಅಂದ್ರೆ ಇವತ್ತಿನ ಟ್ರೆಂಡ್ ಕರೆಕ್ಟಾಗಿ ಹೆಂಗೆ ಪಬ್ಲಿಕ್ ಇದ್ದಾರೆ ಜನ ಹುಡುಗರು, ಅದಕ್ಕೆ ತಕ್ಕಾಗಿ ತೆಗ್ದಿದ್ದಾರೆ ಪಿಕ್ಚರ್.
ಈ ಸಿನಿಮಾ ನೋಡಿ ಚೇಂಜ್ ಆಗ್ತಾರಂತ ಅನ್ಕೋತೀರಾ?
ಅಂದ್ರೆ ಈ ಪೊಲೀಸ್ ಇದಿದೆಯಲ್ಲ, ಆ ಇಲಾಖೆದು ಒಂದ್ ಸ್ವಲ್ಪ ಟ್ರಬಲ್ ಮಾಡಿದ್ರೆ ಚೇಂಜ್ ಆಗ್ಬೋದು. ಹುಡುಗರು ಮನ್ಸು ಮಾಡಿದ್ರೆ ಚೇಂಜ್ ಆಗ್ಬೋದು. ಕಾಲೇಜ್
ನೋಡಿ ಏನಾದ್ರು ಎಫೆಕ್ಟ್ ಆಗುತ್ತಾ?
ಸಿನಿಮಾ ನೋಡಿ ಅವ್ರದ್ದು ಒಂದ್ ಸ್ವಲ್ಪ ತಿಳುವಳಿಕೆ ಬಂದ್ರೆ ಚೇಂಜ್ ಆಯ್ತಾರೆ.